ಇತ್ತೀಚಿನ ದಿನಗಳಲ್ಲಿ ಡಿಬಾಸ್ ರವರು ನಾನು ತುಂಬ ಚೆನ್ನಾಗಿದ್ದೇನೆ ಎಂದು ಹೇಳುತ್ತಿದ್ದರು ಹಾಗೂ ಖುಷಿಯಾಗಿ ಕೂಡ ಆನಿವರ್ಸರಿ ಕೂಡಿಯನ್ನು ಕೂಡವನ್ನು ಆಚರಿಸಿಕೊಂಡಿದ್ದರು ವಿಜಯಲಕ್ಷ್ಮಿ ಅವರ ಜೊತೆಗೆ. ಹಾಗಾಗಿ ಇಂದು ರೇಣುಕಾ ಸ್ವಾಮಿ ಅವರು ಸತ್ತಿ ಒಂದು ಒಂದು ವರ್ಷಗಳು ಕಳೆದಿದೆ ಎಂದು ರೇಣುಕಾಸ್ವಾಮಿ ತಂದೆ ಕಾಶಿನಾಥ್ ರವರು ರೇಣುಕಾಸ್ವಾಮಿಯವರ ಫೋಟೋಗೆ ಪೂಜೆ ಮಾಡಿ ಇಂದು kannada news ನ ಜೊತೆಗೆ ಮಾತನಾಡಿದ್ದಾರೆ. ನನಗೆ ನನ್ನ ಮಗನಿಗೆ ನ್ಯಾಯ ಸಿಗಬೇಕು. ಮಗುವು ಅನಾಥವಾಗಿದೆ ಹಾಗೂ ನಾವು ಸರ್ಕಾರದ ನೆರವನ್ನು ಬೇಡುತ್ತಿದ್ದೇವೆ. ಆದರೆ ನನಗೆ ನ್ಯಾಯ ಸಿಕ್ಕಿಲ್ಲ. ಅವರಿಗೆ ಕೆಲಸ ಸಿಗುವುದಾಗಿ ಹೇಳಿದ್ದರು. ಈಗ ಅವರಿಗೆ ಗೌರ್ಮೆಂಟ್ ಕೆಲಸ ಆಗುವುದಿಲ್ಲ ಎಂದು ಎಂದು ಹೇಳುತ್ತಿದ್ದಾರೆ ಕಾಶಿನಾಥ್ ರೇಣುಕಾಸ್ವಾಮಿ ಅವರ ತಂದೆಯವರು. ಹಾಗಾಗಿ ಡಿಬಾಸ್ ರವರು ನಮ್ಮನ್ನು ಸಂದರ್ಶಿಸುತ್ತಾರೆ ಎಂಬ ನಂಬಿಕೆಯೂ ನಮಗೆ ಇಲ್ಲ. ಹಾಗಾಗಿ ಆಗ ನಾಮಕರಣದ ವಿಷಯದಲ್ಲಿ ಸ್ವಲ್ಪ ದಿನ ಸ್ವಲ್ಪ ನಾಮಕರಣ ದಿನದಂದು ಅವರು ಬಂದು ಹೋಗಿದ್ದಂತೂ ನಿಜ, ಆದರೆ ನಮಗೆ ಏನೂ ಮಾಡಲಿಲ್ಲ. ಹೀಗಾಗಿ ನಾನು ಕೋರ್ಟನ್ನು ನಂಬಿದ್ದೇನೆ, ನಾನು ನ್ಯಾಯದ ಪರ ಇದ್ದೇನೆ. ನನಗೆ ಎಲ್ಲರೂ ಹೊರಗೆ ಬಂದು ಈಗ ಅವರು ಖುಷಿಯಾಗಿದ್ದಾರೆ, ಅವರವರ ಕೆಲಸದಲ್ಲಿ ಅವರು ಬ್ಯುಸಿಯಾಗಿದ್ದಾರೆ. ನನಗೆ ನ್ಯಾಯ ಸಿಗಬೇಕು. ನನಗೆ ಮಗನ ಮಗನೂ ಸಿಗುವುದಿಲ್ಲ ಹಾಗೂ ಮಗ ಮೊಮ್ಮಗುವನ್ನು ಹಿಡಿದು ನನಗೆ ಪ್ರಯೋಜನವಿಲ್ಲ. ಹಾಗಾಗಿ ನನಗೆ ನ್ಯಾಯ ಸಿಗಬೇಕು, ನಾನು ಕಾಯುತ್ತೇನೆ, ಕೋರ್ಟನ್ನು ನಾನು ಸಂಪೂರ್ಣವಾಗಿ ನಂಬಿದ್ದೇನೆ ಎಂದು ರೇಣುಕಾಸ್ವಾಮಿ ತಂದೆ ಕಾಶಿನಾಥ್ ರವರು ಹೇಳಿದ್ದಾರೆ. ಡಿಬಾಸ್ ರವರು ಹೀಗೆ ಇಂದು ಇಂದು ಅವರು ವಿದೇ ಕೋರ್ಟ್ ಕೋರ್ಟಿನಿಂದ ಆರ್ಡರಾದ ಅವರು ವಿದೇಶಕ್ಕೆ ತೆರಳಿದ್ದಾರೆ ಇಂದು ಬೆಳಗ್ಗೆ. ಆ ತಕ್ಷಣವೇ ಈ ಸುದ್ದಿ ಹೊರಬಂದಿದೆ. ತೀರದ ಸಂಕಟ. ಜೈ ಡಿಬಾಸ್.